ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಚಾಮರಾಜನಗರ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಜಿ. ನಾಗಶ್ರೀ ಪ್ರತಾಪ್ ಅವರ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿಗಳು ಕೇಕ್ ಕತ್ತರಿಸಿ, ಸಿಹಿ ಹಂಚುವ ಮೂಲಕ ಆಚರಣೆ ಮಾಡಿದರು. ನಗರದ ರೋಟರಿ ಭವನದಲ್ಲಿ ಪಕ್ಕದಲ್ಲಿರುವ ಬೈಕ್ ಶೋರೂಂನಲ್ಲಿ ನಡೆದ ಸರಳ ಕಾರ್ಯಕ್ರಮದಲ್ಲಿ ಅಭಿಮಾನಿಗಳು ತಂದಿದ್ದ ಕೇಕ್ ಕತ್ತರಿಸಿ 43ನೇ ವರ್ಷದ ಹುಟ್ಟುಹಬ್ಬವನ್ನ ಆಚರಣೆ ಮಾಡಿದರು. ಅಭಿಮಾನಿ ಬಳಗದ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಶಿವಪುರ ಚಿಕ್ಕಮಾದೇಗೌಡ ಶಾಲು ಹೊದಿಸಿ, ಹೂವಿನ ಹಾರ ಹಾಕಿ ಸನ್ಮಾನಿಸಿ ಮಾತನಾಡಿ, ಮಾಜಿ ಶಾಸಕರಾದ ದಿವಂಗತ ಸಿ. ಗುರುಸ್ವಾಮಿಯವರು ಸುಪುತ್ರಿಯಾದ ಜಿ. ನಾಗಶ್ರೀ ಪ್ರತಾಪ್ ಅವರು ಸಕ್ರಿಯವಾಗಿ ಜನಸೇವೆಯಲ್ಲಿ ತೊಡಗಿಸಿಕೊಂಡು ಬಡವರ ಸೇವೆ ಮಾಡುವ ಅವಕಾಶವನ್ನ ಭಗವಂತ ಕರುಣಿಸಲಿ, ಅವರು ನಮ್ಮೆಲ್ಲರ ಭವಿಷ್ಯದ ನಾಯಕಿಯಾಗಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಮುಖಂಡರಾದ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಮುತ್ತಿಗೆ ಪ್ರಕಾಶ್, ಮರಿಯಾಳ ಶಿವಸ್ವಾಮಿ, ಶ್ರೀನಿವಾಸ್, ಕಾರ್ತಿಕ್, ವೈಶಾಖ್ ಹಾಜರಿದ್ದರು. ವರದಿ: ಮಣಿಕಂಠ ನಾಯಕ್, ಚಾಮರಾಜನಗರ.
ಸೈಡ್ಗೆ ಹಾಕೋಣ, ಸೈಡ್ಗೆ. ಸೈಡ್, ಸೈಡ್. ಹಾಂ, ಈಗ ಕೊಡಿ, ಕಡಿ, ಕಡಿ, ಕಡಿ. ಕಡಿ, ಕಡಿ.
ನೆಕ್ಸ್ಟ್ ಕೊಡಿ.
ಬರೀ ಕೇಕ್ ಕಟ್ ಮಾಡೋದಾಯ್ತು ಬಿಡೋಣ. ಏ, ಇವತ್ತಿಲ್ಲ, ಬರ್ಡೇದಲ್ಲ, ನಮ್ಮ ಶೋರೂಮಲ್ಲಿ ಮಾಮೂಲಿ.
ಅಯ್ಯೋ, ಹೊಸ ಗಾಡಿ ತಗೊಂಡಾಗ.
ಇಲ್ಲ.
ಪ್ರವೀಣ್. ಹಾಂ.
ಅಯ್ಯೋ, ಕತೆ ನನಗೆ.
ಓಕೆ.
ಮೇಡಮ್, ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ.
ಅಷ್ಟೇ ಸಾಕು. ಹಾಂ, ಹಂಗೆ, ಹಂಗೆ ರೀ ಮೇಡಮ್, ಹಂಗೆ, ಹಂಗೆ, ಓಕೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡ ಬೇಕೆ? ಇಂದೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.